ಈ ಒಂದು ಆರ್ಡರನ್ನು ನಾನು ಸುಮಾರು ನಾಲ್ಕೈದು ವರ್ಷಗಳಿಂದ ಯೂಸ್ ಮಾಡಿ ಈ ಒಂದು ಆರ್ಡರನ್ನು ರಿವ್ಯೂ ಮಾಡ್ತಾ ಇದ್ದೀನಿ. ಮೆಟೀರಿಯಲ್ ನೋಡಿದ ತಕ್ಷಣ ನೀವು ಕೂಡ ತಗೊಳ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ. ಇದೇ ಒಂದು ವರ್ಕನ್ನು ನೀವು ಹೊರಗಡೆ ಮಾಡಿಸ್ತೀವಿ ಅಂತ ಹೇಳಿದ್ರೆ ಈ ಸ್ಯಾರಿಗೆ ಕೊಟ್ಟಿರುವಂಥ ಕಾಸ್ಟ್ಗಿಂತ ಹೆಚ್ಚಾಗಿಯೇ ನೀವು ಈ ಒಂದು ಬ್ಲೌಸ್ ವರ್ಕ್ ಮಾಡೋದಕ್ಕೆ ಕೊಡಬೇಕು. ಅಷ್ಟು ಪ್ರೈಸಲ್ಲಿ ನೀವು ಹೊರಗಡೆ ವರ್ಕ್ ಮಾಡಿಸ್ಬೇಕಾಗತ್ತೆ. ಬಟ್ ಮೀಶೋದಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ಯಾವ ಥರ ಇದೆ ಅಂತ ತೋರಿಸ್ಬಿಡ್ತೀನಿ. ಬಟ್ ಮನೆಯಲ್ಲಿ ಯಾವುದೇ ಒಂದು ವರ್ಕ್ ಮಾಡೋದಕ್ಕೂ ಕೂಡ ನೈಟಿಗಳೇ ಕಂಫರ್ಟಬಲ್ಲು. ಅದರಲ್ಲೂ ಈ ಒಂದು ಬೇಸಿಗೆಗಂತೂ ಸ್ಯಾರಿಯನ್ನು ಉಟ್ಕೊಂಡು ಕೆಲಸ ಮಾಡೋ ಅಷ್ಟರಲ್ಲಿ ಫುಲ್ ಬೆವರೆಲ್ಲ ಇಳಿದೋಗಿರುತ್ತೆ, ಅಷ್ಟೊಂದು ಶೆಕೆ. ನೈಟಿ ತೋರಿಸಿ ಅಂತ ಹೇಳಿದ್ರೆ ಕೈಯಲ್ಲಿ ಒಂದು ಕರ್ಚೀಫನ್ನು ಇಟ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಖಂಡಿತ ಇಲ್ಲ. ಅಷ್ಟೊಂದು ಸ್ಮೂತ್ ಆಗಿದೆ, ಅಷ್ಟೊಂದು ವೆಯ್ಟ್ಲೆಸ್ ಆಗಿರುವಂತಹ ನೈಟಿ ಇದು. ತುಂಬ ಸ್ಟಾರ್ಟಿಂಗ್ ಬಂದಾಗಿಂದನೂ ರೀಸ್ಟಾಕ್ ಮಾಡಿ ಸೇಲ್ ಕೂಡ ಮಾಡ್ತಾ ಇದ್ದಾರೆ, ಸುಮಾರು ಜನ ಕೂಡ ತಗೊಳ್ತಾ ಇದ್ದಾರೆ. ಬಟ್ ಇದೇ hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಟೋಟಲ್ ಆಗಿ ಎರಡು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ ಎರಡು ಆರ್ಡರ್ಸ್ಗಳು ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಅದರಲ್ಲೂ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುವಂಥ ಆರ್ಡರು, ತುಂಬ ಅಂದರೆ ತುಂಬಾ ಸರ್ಚ್ ಕೂಡ ಮಾಡ್ತಾ ಇರ್ತೀರಾ ಈ ಒಂದು ಆರ್ಡರ್ನ ತೊಗೊಂಡ್ರೆ ಯಾವ ಥರ ಬರುತ್ತೆ, ಹೇಗಿರುತ್ತೆ, ಚೆನ್ನಾಗಿದೆಯಾ ಇಲ್ವಾ ಅಂತ. ಸೊ ಅಷ್ಟು ಚೆನ್ನಾಗಿರುವಂಥ ಆರ್ಡರನ್ನು ನಾನಿವತ್ತು ನಿಮಗೆ ರಿವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ. ಈ ಒಂದು ಆರ್ಡರನ್ನು ನಾನು ಸುಮಾರು ನಾಲ್ಕೈದು ವರ್ಷಗಳಿಂದ ಯೂಸ್ ಮಾಡಿ ಈ ಒಂದು ಆರ್ಡರನ್ನು ರಿವ್ಯೂ ಮಾಡ್ತಾ ಇದ್ದೀನಿ. ಇದೆ ಹೇಗಿದೆ ಅನ್ನೋದನ್ನ ನೋಡೋದಕ್ಕೂ ಮುಂಚೆ ಚಾನಲ್ಗೆ ಹೊಸದಾಗಿ ವಿಸಿಟ್ ಆಗಿದ್ರೆ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ನೋಡಿದ ತಕ್ಷಣ ನೀವು ಕೂಡ ಬುಕ್ ಮಾಡಿ ತಗೊಳ್ಬೋದು, ಅದು ಕೂಡ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಚಾನಲ್ನಲ್ಲಿ ಬೇರೆ ಥರದ ವೀಡಿಯೋಸ್ಗಳು ಕೂಡ ಇದೆ, ಒಂದ್ಸಲ ಫ್ರೀ ಆದಾಗ ಎಲ್ಲನೂ ಚೆಕ್ ಮಾಡಿ. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ಫಸ್ಟ್ನೇದಾಗಿ ನಾನು ಬುಕ್ ಮಾಡಿದಂಥ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಫ್ಯಾನ್ಸಿ ಸ್ಯಾರಿ. ಈ ಒಂದು ಸ್ಯಾರಿ ಅಂತೂ ಮೀಶೋದಲ್ಲಿ ತುಂಬಾ ಟ್ರೆಂಡಿಂಗ್, ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಅಷ್ಟೇ ತುಂಬ ಟ್ರೆಂಡಿಂಗ್ ಆಗಿರುವಂಥ ಸ್ಯಾರಿ. ಈ ಒಂದು ಸ್ಯಾರಿ ಯಾವುದು ಅನ್ನೋದನ್ನು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ಹಾಗೆಯೇ ಈ ಒಂದು ಸ್ಯಾರಿಯ ಫ್ಯಾಬ್ರಿಕ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿದ ತಕ್ಷಣ ಅಷ್ಟೇ ನಿಮಗೂ ಕೂಡ ಇಷ್ಟ ಆಗುತ್ತೆ. ಮೀಶೋದಲ್ಲಿ ಈ ಒಂದು ಇಮೇಜನ್ನು ನೋಡಿದ ತಕ್ಷಣ ನಿಮಗೂ ಕೂಡ ಇಷ್ಟ ಆಗುತ್ತೆ, ಅಷ್ಟು ಒಳ್ಳೆಯ ಸ್ಯಾರಿ, ತುಂಬಾ ಅಟ್ರಾಕ್ಟಿವ್ ಆಗಿದೆ. ಹಾಗೆ ಪಾರ್ಟಿ ವೇರ್ ಅಥವಾ ಫ್ಯಾನ್ಸಿ ಸ್ಯಾರಿಯನ್ನು ನೀವು ಯಾವುದೇ ಒಂದು ಫಂಕ್ಷನ್ಸ್ಗೆ ಅಥವಾ ಪಾರ್ಟಿ ವೇರ್ಸ್ಗಳಿಗೆ ಯೂಸ್ ಮಾಡ್ಬೋದು ಧಾರಾಳವಾಗಿ. ಅದರಲ್ಲೂ ಈ ಒಂದು ಸಮ್ಮರ್ಗೆ ತುಂಬಾ ವೇರ್ ಮಾಡೋದಕ್ಕೂ ಕೂಡ ಕಂಫರ್ಟಬಲ್ ಆಗಿರುವಂಥ ಫ್ಯಾಬ್ರಿಕ್ ಇದು. ಸೊ ಯಾವ ಥರ ಇದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ. ಈ ಒಂದು ಸ್ಯಾರಿಯನ್ನು ಆಲ್ರೆಡಿ ನಾನು ಓಪನ್ ಕೂಡ ಮಾಡಿಟ್ಟಿದ್ದೀನಿ, ಬಟ್ ಇನ್ನು ಬ್ಲೌಸನ್ನು ಸ್ಟಿಚ್ ಮಾಡಿಲ್ಲ. ನಿಮಗೆ ರಿವ್ಯೂ ಮಾಡಿ ಆಮೇಲಿಂದ ಸ್ಟಿಚ್ ಮಾಡೋಣ ಅಂತ ಬ್ಲೌಸ್ ಪೀಸನ್ನು ಕೂಡ ನಾನು ಇನ್ನೂ ಕಟ್ ಕೂಡ ಮಾಡಿಲ್ಲ. ಪೀಸನ್ನು ಕಟ್ ಮಾಡಿಬಿಟ್ರೆ ಈ ಒಂದು ಸ್ಯಾರಿ ಯಾವ ಥರ ಇದೆ ಅನ್ನೋ ಇಮೇಜಿನ್ ನಿಮಗೆ ಗೊತ್ತಾಗೋದಿಲ್ಲ ಅಂತ ಹಾಗೆ ಇಟ್ಟಿದ್ದೀನಿ. ಸೊ ಬನ್ನಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಫಸ್ಟು ಈ ಒಂದು ಸ್ಯಾರಿನಲ್ಲಿ ತುಂಬಾ ಅಟ್ರಾಕ್ಟಿವ್ ಅಂತ ಹೇಳಿದ್ರೆ ಬ್ಲೌಸ್ ಮೆಟೀರಿಯಲು. ಈ ಬ್ಲೌಸ್ ಮೆಟೀರಿಯಲನ್ನೇ ನಿಮಗೆ ಫಸ್ಟು ತೋರಿಸ್ಬಿಡ್ತೀನಿ ಯಾವ ಥರ ಇದೆ ಅಂತ. ಈ ಬ್ಲೌಸ್ ಮೆಟೀರಿಯಲ್ ನೋಡಿದ ತಕ್ಷಣ ನೀವು ಕೂಡ ತಗೊಳ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ. ಇದೇ ಒಂದು ವರ್ಕನ್ನು ನೀವು ಹೊರಗಡೆ ಮಾಡಿಸ್ತೀವಿ ಅಂತ ಹೇಳಿದ್ರೆ ಹೀಗೆ ಕೊಟ್ಟಿರೋಂಥ ಪ್ರೈಸ್ಗಿಂತ ಹೆಚ್ಚಾಗಿಯೇ ನೀವು ಈ ಒಂದು ಬ್ಲೌಸ್ ವರ್ಕ್ ಮಾಡೋದಕ್ಕೆ ಕೊಡಬೇಕು. ಅಷ್ಟು ಪ್ರೈಸಲ್ಲಿ ನೀವು ಹೊರಗಡೆ ವರ್ಕ್ ಮಾಡಿಸ್ಬೇಕಾಗತ್ತೆ. ಬಟ್ ಮೀಶೋದಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ಯಾವ ಥರ ಇದೆ ಅಂತ ತೋರಿಸ್ಬಿಡ್ತೀನಿ. ಬ್ಯಾಕ್ ನೆಕ್ ಡಿಸೈನ್ ಈ ಟೈಪಲ್ಲಿ ಇದೆ, ನೋಡ್ತಾ ಇದ್ದೀರಲ್ಲ, ಬ್ಲೌಸ್ದು ಬ್ಯಾಕ್ ನೆಕ್ ಡಿಸೈನ್ ಇದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೇ ಒಂದು ವರ್ಕನ್ನು ನೀವು ಹೊರಗಡೆ ಮಾಡಿಸ್ತೀನಿ ಅಂತ ಹೇಳಿದ್ರೆ ತುಂಬಾ ಕಾಸ್ಟ್ ಆಗುತ್ತೆ. ಬಟ್ ಮೀಶೋದಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗಿದೆ. ಅಷ್ಟೇ ಅಲ್ಲದೆ ಇದೊಂದು ಸಿಲ್ವರ್ ಕಲರ್ ಥ್ರೆಡ್ಡಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ರೀತಿ ಡಿಫ್ರೆಂಟ್ ಆಗಿದೆ ಸ್ಯಾರಿ ಕೂಡ. ಇದು ಬ್ಯಾಕ್ ನೆಕ್ಗೆ ಕೊಟ್ಟಿರೋಂಥ ಡಿಸೈನು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ಬ್ಲೌಸ್ದು ಸ್ಲೀವ್ಸ್ಗೆ ಕೊಟ್ಟಿರೋಂಥ ಡಿಸೈನ್ ಇದು. ಎರಡೂ ಸ್ಲೀವ್ಸ್ಗೂ ಕೂಡ ಇದೇ ಥರದ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನೋಡಿದ್ರಲ್ವಾ, ಬ್ಲೌಸ್ ಡಿಸೈನ್ ಕೂಡ ಅಷ್ಟೇ ಇಷ್ಟೊಂದು ಚೆನ್ನಾಗಿದೆ. ಇದೇ ಒಂದು ವರ್ಕ್ಗೆ ನೀವು ಹೊರಗಡೆ ಮಾಡಿಸಿದ್ರೆ ತುಂಬ ಕೂಡ ಕಾಸ್ಟ್ ಆಗುತ್ತೆ. ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ ನಿಮಗೆ ಮೀಶೋದಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ಮೇಲೆ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ಕೂಡ ಪರ್ಚೇಸ್ ಮಾಡಿ. ಸೊ ಇದಕ್ಕೆ ಬಂದಿರುವಂಥ ಸ್ಯಾರಿ ಯಾವ ಥರ ಇದೆ ಅಂತ ಹೇಳಿದ್ರೆ, ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಅಂತೂ ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಈ ಒಂದು ಬಾರ್ಡರನ್ನು ಸ್ಯಾರಿ ಪೂರ್ತಿ ಕೊಟ್ಟಿದ್ದಾರೆ. ಹಾಗೆ ಸ್ಯಾರಿ ಬಾಡಿ ಪೂರ್ತಿ ಇದೇ ಥರ ಪ್ಲೈನ್ ಇದೆ. ಸ್ಯಾರಿಯ ಬ್ಲೌಸ್ಗೆ ವರ್ಕ್ ಬಂದಿರೋದ್ರಿಂದ ಈ ರೀತಿಯ ಪ್ಲೈನ್ ಸ್ಯಾರಿ ಇದ್ದರೆ ಇನ್ನೂ ತುಂಬ ಸಿಂಪ್ಲಿ ಸೂಪರಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಹಾಗೆ ಸ್ಯಾರಿಯ ಸೆರಗಲ್ಲಿ ಈ ರೀತಿಯಾದಂಥ ವರ್ಕನ್ನು ಫುಲ್ಲು ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಸ್ಯಾರಿಯ ಕೆಳಗಡೆ ಬಾರ್ಡರು ಹಾಗೆ ಸ್ಯಾರಿಯ ಸೆರಗತ್ರ ಈ ರೀತಿಯಾದಂಥ ಸಿಲ್ವರ್ ಥ್ರೆಡ್ ವರ್ಕನ್ನು ಸ್ಯಾರಿ ಪೂರ್ತಿ ಕೆಳಗಡೆ ಬಾರ್ಡರಲ್ಲಿ ಕೊಟ್ಟಿದ್ದಾರೆ. ಹಾಗೆ ಸ್ಯಾರಿಯ ಸೆರಗಲ್ಲೂ ಕೂಡ ಕೊಟ್ಟಿದ್ದಾರೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಇನ್ನೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಬಂದು ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇರುತ್ತೆ. ಇದೇ ಒಂದು ಸ್ಯಾರಿಗೆ ನೀವು ವರ್ಕ್ ಇರುವಂಥ ಬ್ಲೌಸನ್ನು ಹಾಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಸ್ಯಾರಿಗೆ ರೇಟಿಂಗ್ಸ್ ಅನ್ನ ಕೊಡೋದಾದ್ರೆ ಫೈವ್ ಔಟ್ ಆಫ್ ಫೈವ್ ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಹಾಗೆ ಹಾಗೆ ಈ ಒಂದು ಸ್ಯಾರಿಯನ್ನ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ಮೇಲೆ ವೇರ್ ಕೂಡ ಮಾಡಿ ತೋರಿಸ್ತೀನಿ. ಆ ಒಂದು ವಿಡಿಯೋಸ್ಗಳನ್ನು ಕೂಡ ನೋಡ್ಬೇಕಂತ ಹೇಳಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ನನ್ನ ಚಾನಲ್ನಲ್ಲಿ ಆಫ್ಟರ್ ವಾಶ್ ಮಾಡಿರುವಂಥ ಮೀಶೋದ ಪ್ರಾಡಕ್ಟ್ಸ್ಗಳನ್ನು ಕೂಡ ರಿವ್ಯೂ ಕೂಡ ಮಾಡ್ತಾ ಇರ್ತೀನಿ. ಸೊ ಮುಂದೆ ಬರೋಂಥ ವೀಡಿಯೋಸ್ಗಳನ್ನು ಕೂಡ ಮಿಸ್ ಮಾಡದೆ ನೋಡಿ. ಕೊಟ್ಟಿರುವಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲ್ಲು, ಧಾರಾಳವಾಗಿ ತೊಗೊಳ್ಬೋದು. ನೆಕ್ಸ್ಟ್ ಒಂದು ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟ್ ಒಂದು ಆರ್ಡರನ್ನು ನಾನು ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರು ಎಷ್ಟೇ ಸ್ಯಾರಿಯನ್ನು ವೇರ್ ಮಾಡಿದ್ರು ಕಂಫರ್ಟಬಲ್ ಅಂತ ಹೇಳಿದ್ರೆ, ಯಾವುದೇ ಒಂದು ವರ್ಕ್ ಮಾಡೋದಕ್ಕೆ ಕಂಫರ್ಟಬಲ್ ಅಂತ ಹೇಳಿದ್ರೆ ನೈಟೀಸ್ಗಳು. ಈ ಒಂದು ನೈಟೀಸ್ಗಳನ್ನೇ ಯಾವುದೇ ಒಂದು ಹಬ್ಬಗಳಿಗೂ ಕೂಡ ಇದೇ ಒಂದು ನೈಟಿಗಳನ್ನು ತಗೊಳ್ಬಿಡ್ತೀವಿ ನಾವು. ಯಾವುದೇ ಒಂದು ಫಂಕ್ಷನ್ಸ್ ಅಥವಾ ಹೊರಗಡೆ ಹೋಗಬೇಕು ಅಂತ ಹೇಳಿದ್ರೆ ಹೆಣ್ಮಕ್ಳು ಸ್ಯಾರಿಯನ್ನು ವೇರ್ ಮಾಡ್ತಾರೆ. ಬಟ್ ಮನೆಯಲ್ಲಿ ಯಾವುದೇ ಒಂದು ವರ್ಕ್ ಮಾಡೋದಕ್ಕೂ ಕೂಡ ನೈಟಿಗಳೇ ಕಂಫರ್ಟಬಲ್ಲು. ಅದರಲ್ಲೂ ಈ ಒಂದು ಬೇಸಿಗೆಗಂತೂ ಸ್ಯಾರಿಯನ್ನು ಉಟ್ಕೊಂಡು ಕೆಲಸ ಮಾಡೋ ಅಷ್ಟರಲ್ಲಿ ಬೆವರೆಲ್ಲ ಇಳಿದೋಗಿರುತ್ತೆ, ಅಷ್ಟೊಂದು ಶೆಕೆ. ಈ ಒಂದು ಶೆಕೆಗೂ ಕೂಡ ಕಂಫರ್ಟಬಲ್ ಆಗಿರುವಂಥ ಹಾಗೆ ಸಮ್ಮರ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ತುಂಬಾ ಸ್ಮೂತ್ ಫ್ಯಾಬ್ರಿಕ್ ಆಗಿರುವಂಥ ಈ ಒಂದು ನೈಟಿಯನ್ನು ನಾನು ಸುಮಾರು ನಾಲ್ಕೈದು ವರ್ಷಗಳಿಂದ ಯೂಸ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಆರ್ಡರು.
ಯೂಸ್ ಮಾಡಿ ನಿಮಗೆ ಈ ಒಂದು ನೈಟಿಯನ್ನು ರಿವ್ಯೂ ಕೂಡ ಮಾಡ್ತಾ ಇದ್ದೀನಿ. ಯಾವ ಥರ ಇದೆ ಅಂತ ಹೇಳಿದ್ರೆ, ಏನು ಮೇಡಮ್ ನೈಟಿ ತೋರಿಸ್ತಿ ಅಂತ ಹೇಳಿದ್ರೆ ಕೈಯಲ್ಲಿ ಒಂದು ಕರ್ಚೀಫನ್ನು ಇಟ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ? ಖಂಡಿತ ಇಲ್ಲ. ಅಷ್ಟೊಂದು ಸ್ಮೂತ್ ಆಗಿದೆ, ಅಷ್ಟೊಂದು ವೆಯ್ಟ್ಲೆಸ್ ಆಗಿರುವಂತಹ ನೈಟಿ ಇದು. ತುಂಬಾ ಚೆನ್ನಾಗಿದೆ. ಮೀಶೋದಲ್ಲಿ ತುಂಬಾ ಸೇಲ್ ಕೂಡ ಆಗ್ತಾ ಇದೆ. ಈ ಒಂದು ನೈಟಿ ಸ್ಟಾರ್ಟಿಂಗ್ ಬಂದಾಗಿಂದನೂ ರೀಸ್ಟಾಕ್ ಮಾಡಿ ಸೇಲ್ ಕೂಡ ಮಾಡ್ತಾ ಇದ್ದಾರೆ. ಸುಮಾರು ಜನ ಕೂಡ ತಗೊಳ್ತಾ ಇದ್ದಾರೆ. ಬಟ್ ಇದೇ ಒಂದು ನೈಟಿ ಬೇರೆಯವರು ಕೂಡ ಪರ್ಚೇಸ್ ಮಾಡಿರ್ತಾರೆ, ಬಟ್ ಟ್ರಾನ್ಸ್ಪರೆಂಟಾಗಿ ಬಂದಿರುತ್ತೆ, ಸ್ವಲ್ಪ ತಿನ್ನಿರುತ್ತೆ, ತೆಳು ಇರುತ್ತೆ ನೈಟಿ. ಈ ಒಂದು ನೈಟಿಗಳನ್ನು ಕೆಲವರು ವೇರ್ ಮಾಡೋದಕ್ಕೂ ಕೂಡ ಇಷ್ಟಪಡೋದಿಲ್ಲ. ಬಟ್ ಈ ಒಂದು ನೈಟಿ ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಕೂಡ ಅಷ್ಟೇ, ಯಾವುದೇ ರೀತಿ ಟ್ರಾನ್ಸ್ಪರೆಂಟ್ ಇಲ್ಲ, ತುಂಬ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಈ ಒಂದು ನೈಟಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಆವಾಗ ನಿಮಗೂ ಕೂಡ ಗೊತ್ತಾಗುತ್ತೆ. ಇದ್ದೀರಲ್ವ, ಈ ಒಂದು ನೈಟಿಯನ್ನು ನಾನು ಇವಾಗ ತರಿಸಿ ಇವಾಗ ಏನಾದ್ರು ರಿವ್ಯೂ ಮಾಡ್ತಾ ಇದ್ದೀರಾ ಮೇಡಮ್ ಅಂತ ಅಂದ್ಕೊಳ್ಬೇಡಿ. ಖಂಡಿತ ನಾಲ್ಕೈದು ವರ್ಷಗಳಿಂದನೇ ಯೂಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಜಿಪ್ಪಲ್ಲಿ ಇರುವಂಥ ಕಲರ್ಸು ಕೂಡ ಶೇಡ್ ಆಗಿದೆ, ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ನೈಟಿಯಲ್ಲಿ ಜಿಪ್ ಕೂಡ ಅಷ್ಟೇ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಹಾಗೆಯೇ ಮುಂದಗಡೆ ರೀತಿಯಾದಂಥ ಫ್ರಂಟ್ ಡಿಸೈನನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ, ಹಾಗೆ ಸೈಜಸ್ಗಳು ಕೂಡ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಈ ಒಂದು ಶೆಕೆಗೆ ಈ ರೀತಿಯಾದಂಥ ನೈಟಿಗಳು ತುಂಬಾ ಕಂಫರ್ಟಬಲ್ ಆಗಿ ಕೂಡ ಇರುತ್ತೆ, ತುಂಬ ಚೆನ್ನಾಗಿದೆ. ಅಷ್ಟು ನಾಲ್ಕೈದು ವರ್ಷದಿಂದ ಯೂಸ್ ಮಾಡಿದ್ದೀನಿ. ಹಾಗೆಯೇ ಈ ಒಂದು ನೈಟಿಯ ಫ್ಯಾಬ್ರಿಕ್ ಬಂದು ಸ್ಟ್ರೆಚಬಲ್ ಆಗಿ ಕೂಡ ಇರುತ್ತೆ. ಈ ಒಂದು ಸ್ಟ್ರೆಚಬಲ್ ಆಗಿರೋದ್ರಿಂದ ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ಯಾವುದೇ ರೀತಿಯ ಟೈಟ್ ಅಂತ ಅನಿಸೋದಿಲ್ಲ. ಟೈಟ್ ಅನ್ನೋದಿರಲಿ, ನೈಟಿಗಳು ಫ್ರೀಯಾಗಿ ಕೂಡ ಇರುತ್ತೆ. ಸೈಜಸ್ಗಳು ಕೂಡ ಅವೈಲಬಲ್ ಇದೆ. ನಿಮಗೆ ಯಾವ ಒಂದು ಸೈಜಸ್ ಬೇಕೋ ಆ ಒಂದು ಸೈಜಸ್ಸನ್ನು ಧಾರಾಳವಾಗಿ ತಗೊಳ್ಬೋದು. ಬ್ಯಾಕ್ ನೆಕ್ಕಲ್ಲಿ ಬ್ಯಾಕ್ ನೆಕ್ ಡಿಸೈನ್ ಈ ಥರ ಇದೆ, ಹಾಗೆ ಫ್ರಂಟ್ ನೆಕ್ ಈ ಥರ ಇದೆ. ತುಂಬ ಚೆನ್ನಾಗಿದೆ. ನೈಟಿಯ ಸ್ಲೀವ್ಸ್ ಬಂದು ಈ ಒಂದು ಲೆಂತಲ್ಲಿದೆ, ಮೀಡಿಯಮ್ ಲೆಂತಲ್ಲಿದೆ. ಅಷ್ಟೊಂದು ಸ್ಲೀವ್ಸು ತುಂಬ ಶಾರ್ಟ್ ಕೂಡ ಇಲ್ಲ, ತುಂಬ ಲಾಂಗ್ ಕೂಡ ಇಲ್ಲ, ಮೀಡಿಯಮ್ ಲೆಂತಲ್ಲಿದೆ ಸ್ಲೀವ್ಸ್ ಕೂಡ. ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬ ಕಂಫರ್ಟಬಲು, ಕಣ್ಣು ಮುಚ್ಕೊಂಡು ತಗೊಳ್ಬೋದು ಈ ಒಂದು ನೈಟಿಯನ್ನು ನೀವು, ಅಷ್ಟೊಂದು ಚೆನ್ನಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನೋಡಿದಂಥ ಇವೆರಡು ಆರ್ಡರ್ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ, ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ಕರೆಕ್ಟಾಗಿ ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಸೊ ಆ ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ನಾನು ಬುಕ್ ಮಾಡಿದಂಥ same order, same quality, same ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಸೊ ನೀವು ಕೂಡ ಯಾವುದೇ ರೀತಿಯ ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಇಲ್ಲದೆ ಫಸ್ಟ್ ಪರ್ಚೇಸಲ್ಲೇ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟನ್ನು ನೀವು ಕೂಡ ರಿಸೀವ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.